ತಿಳಿಸುವ ನುಡಿಗಳು, ನಿಮ್ಮ ಮಾತುಗಳು ನಮಗೆಲ್ಲ ಮಾರ್ಗದರ್ಶನ. ದಯವಿಟ್ಟು ಆಲಿಸಿ ಮನನ ಮಾಡಿಸಿ. ಮೊದಲಿಗೆ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಅಶೋಕ್ ಯಡಲಿ ಅವರಿಂದ ಒಂದೆರಡು ಮಾತು. ದಯವಿಟ್ಟು ಕ್ಷಮಿಸಿ.
ಅನೌನ್ಸ್ ಆಗೈತಿ, ಅಧ್ಯಕ್ಷರೇ ಮಾತಾಡ್ರಿ.
ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಅಶೋಕ್ ಯಡಹಳ್ಳಿಯವರೇ, ಜೊತೆಗೆ ವೇದಿಕೆ ಮೇಲಿರುವ ಎಲ್ಲ ಹಿರಿಯ ಪತ್ರಕರ್ತರು ಸೇರಿದಂತೆ ನನ್ನೆಲ್ಲ ಸಹೋದ್ಯೋಗಿಗಳೇ, ಶಾಲೆಯ ಆಡಳಿತ ಮಂಡಳಿ ಹಾಗೂ ಮುದ್ದು ಮಕ್ಕಳೇ, ಇವತ್ತು ಈ ಶಾಲೆಯಿಂದ ನಮಗೆಲ್ಲರಿಗೂ ದೊರೆತ ಸನ್ಮಾನ ನಿಜಕ್ಕೂ ನಮ್ಮನ್ನ ಮೂಕರನ್ನಾಗಿಸಿದೆ. ಇದರಿಂದ ನಮ್ಮ ಜವಾಬ್ದಾರಿ ಕೂಡ ಹೆಚ್ಚಿದೆ ಅಂತ ನಾನು ಅಂದ್ಕೊಳ್ತೀನಿ. ಇದು ಈ ಶಾಲೆಯಿಂದ ದೊರೆತ ಎರಡನೇ ಸನ್ಮಾನ ನಮಗೆ. ಯಾಕಂದ್ರೆ ಈ ಹಿಂದಿನ ಅವಧಿಗೂ ನಾವು ನೂತನ ಪದಾಧಿಕಾರಿಗಳಾಗಿ ಆಯ್ಕೆಯಾದ ಕೆಲವೇ ದಿನಗಳಲ್ಲಿ ಶಾಲೆಗೆ ಕರೆಸಿ ನಮ್ಮನ್ನ ಅಭಿಮಾನದಿಂದ ಸನ್ಮಾನಿಸಿದ್ದನ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಇನ್ನು ಈ ಶಾಲೆಯ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಹೇಳ ಬಯಸ್ತೀನಿ. ಈ ಶಾಲೆ ಮಾತು ಬಾರದವರಿಗೆ, ಶ್ರವಣ ದೋಷವಿರುವವರಿಗೆ ಅಕ್ಷರಾಭ್ಯಾಸ ಹೇಳಿಕೊಡುವಂತಹ ಶಾಲೆ. ಇಲ್ಲಿ ಉಳಿದೆಲ್ಲ ಶಾಲೆಗಳಿಗಿಂತ ಇದು ತುಂಬಾ ಭಿನ್ನವಾಗಿ ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ. ಯಾಕಂದ್ರೆ ಮಾತು ಬಾರದವರಿಗೆ, ಕಿವಿ ಕೇಳದವರಿಗೆ ಅಕ್ಷರಾಭ್ಯಾಸ ಮಾಡಿಸೋದಂತೂ ಬಹಳ ಕಡು ಕಷ್ಟ. ಎಲ್ಲ ಇದ್ದವರಿಗೆ ಹೇಳ್ಕೊಡಲಿಕ್ಕೆ ಶಿಕ್ಷಕರು ಹೆಣಗಾಡ್ತಿರುವಂಥ ಈ ದಿನಗಳಲ್ಲಿ ಈ ಮಕ್ಕಳಿಗೆ ಅಕ್ಷರಾಭ್ಯಾಸ ಹೇಳ್ಕೊಡ್ಲಿಕ್ಕೆ ಇಲ್ಲಿ ಸುಮಾರು 28 ಶಿಕ್ಷಕರು ಟೊಂಕ ಕಟ್ಟಿ ನಿಂತಾರಲ್ಲ, ಅವರೆಲ್ಲರಿಗೂ ನಾನು ಮೊದಲು ತಲೆ ಬಾಗ್ತೀನಿ.
ಏನು ಹೊಸದಾಗಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ವಿಜಯಪುರ ಜಿಲ್ಲಾ ಘಟಕಕ್ಕೆ ಆಯ್ಕೆಯಾದಂಥ ಪದಾಧಿಕಾರಿಗಳಿಗೆ, ಕಾರ್ಯಕಾರಿಣಿ ಸದಸ್ಯರಿಗೆ ನೀವೆಲ್ಲರೂ ಪ್ರೀತಿಯಿಂದ ಕರೆದು ಮತ್ತು ಇತರ ಸಾಧಕರಿಗೂ ಕೂಡ, ಇಲ್ಲಿ ಬಿದಿರಿ ಮೇಡಮ್ ಅವರಿಗೆ ಮತ್ತು ನಮ್ಮ ಮನೋಜ್ ಸರ್ ಮೇಡಮ್ ಅವರಿಗೆ ಕೂಡ ಸನ್ಮಾನ ಮಾಡಿದ್ದಕ್ಕೆ ನಾವೆಲ್ಲರ ಪರವಾಗಿ ಒಂದು ಆಭಾರಿಯಾಗಿದ್ದೇವೆ ಅಂತ ಹೇಳ್ಬೋದು. ಖುಷಿ ಏನಾಗತ್ತಪ್ಪ ಅಂದ್ರೆ, ನಾವಿವತ್ತು ದೇವರ ಮಕ್ಕಳ ಮುಂದೆ ನಿಂತು ಮಾತಾಡಕತ್ತೀವಿ. ಈ ಕಿವುಡು ಮತ್ತು ಮೂಕ ಮಕ್ಕಳು ಅಂತಂದ್ರೆ ಅವ್ರ ದೇವ್ರ ಮಕ್ಕಳಿದ್ದಂಗ. ಆ ದೇವ್ರ ಮಕ್ಕಳು ಸೇವೆ ಮಾಡೋರು ಈ ಸುಜಾತ ರೇಷ್ಮಿ ಮೇಡಮ್ ಅವರು ಮತ್ತು ಅವ್ರ ಕುಟುಂಬ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋದು ನನ್ನ ಭಾವನೆ. ಯಾಕಂದ್ರೆ ಜಗತ್ತಿನಲ್ಲಿ ಮಾತು ಬಂದ್ರು ಮಾತು ಬರ್ಲಾರ್ದಂಗೆ, ನಮ್ಮ ನೋವುಗಳನ್ನ ಹೇಳಿದ್ರು ಕಿವುಡು ರೀತಿಯಿಂದ ವರ್ತಿಸೋರ ಮಧ್ಯೆ ಇವ್ರ ಆ ಮಾತು ಮತ್ತು ಕಿವಿ ಕೇಳದಂತ ಮಕ್ಕಳ ಸೇವೆ ಮಾಡ್ತಾರಂತಲ್ಲ, ಅದಕ್ಕಿಂತ ದೊಡ್ಡ ಸಾಧನೆ ಯಾವ್ದು ಇಲ್ಲ. ಯಾಕಂದ್ರೆ ಸರ್ ಹೇಳಿದ್ರು, ಸ್ಟಾರ್ಟಿಂಗ್ಗೆ ಮೂರು ಮಕ್ಕಳಿದ್ದು ಈಗ 100 ಮಕ್ಕಳಿದ್ದಾರೆ. 100 ಮಕ್ಕಳಿದ್ರು 1000 ಮಕ್ಕಳಾಗ್ಲಿ, ಆದ್ರೆ ಇವ್ರತ್ತ ಸರ್ಕಾರ ಒಂದಷ್ಟು ಗಮನ ಹರಿಸ್ತದೆ ಅಂತ ಹೇಳ್ತೀನಿ. ಯಾಕಂದ್ರೆ ನಾವು ಅನ್ಬೋದು ಮೂರಿದ್ದಿದ್ದು 100 ಆಗಿದ್ದು ಸಾಧನೆ ಆಗಿದೆ, ಆದ್ರೆ ಆ 100 ಮಕ್ಕಳಿಗೆ ಇವ್ರು ಎಷ್ಟು ಶ್ರಮ ಪಡ್ತಾರೆ ಅನ್ನೋದು ಯಾರ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಸುಜಾತ ಮೇಡಮ್ ಅವ್ರಿಗೆ ಗೊತ್ತಿರ್ಬೋದು, ನಾವು ಒಂದು 8 ವರ್ಷದಿಂದ ಬಂದು ಇದ್ರದ್ದೊಂದು ಎಪಿಸೋಡ್ ಮಾಡಿದ್ವಿ ನಮ್ಮ ಟಿವಿಯಾಗ. ನಮ್ಮ ಕೈಲಾದಂತ ಒಂದು ಸುದ್ದಿ ಮಾಡಿ ನಾಲ್ಕು ಮಂದಿಗೆ ಗೊತ್ತಾಗುವಂತ ಒಂದು ನಮ್ಮ ಆ ತರದ ನಾವು ಸೇವೆ ಮಾಡಿದ್ವಿ. ಆ ತರ ಪ್ರತಿಯೊಬ್ಬರು ಇದ್ರದ್ದು ಪ್ರಚಾರ ಮಾಡ್ಕೋಬೇಕು ಮತ್ತು ಸರ್ಕಾರದಿಂದ ಬರ್ತಕ್ಕಂಥ ಯಾರ್ಯಾರಿಗೋ ಬಲಾಢ್ಯರಿಗೆ ಮತ್ತು ರಾಜಕೀಯ ಹಿನ್ನೆಲೆಯವರಿಗೆ ಎಲ್ಲ ಸವಲತ್ತು ಸಿಗ್ತಾವ. ಆದ್ರೆ ಇವ್ರು ಯಾವುದೋ ರಾಜಕೀಯೇತರವಾಗಿ ಇವರು ಹೋರಾಟ ಮಾಡ್ಕೊಂತ ಬಂದವರು ಮತ್ತು ಇಲ್ಲಿ ಯಾವುದೇ ಒಂದು ಸೇವಾ ಮನೋಭಾವನೆ ಮಾತ್ರ ಇವರಲ್ಲಿದೆ. ಅದನ್ನ ಬಿಟ್ಟು ಲಾಭಕ್ಕೋಸ್ಕರ ಮಾಡಿದಂತ ಅಲ್ಲ. ತಮ್ಮ ಮಗಳಿಗೆ ಮಾತು ಕಲ್ಸಕ್ ಹೋಗಿ ಇಡೀ ಊರ್ ಮಂದಿ ಮಕ್ಕಳಿಗೆ ಮಾತು ಕಲಿಸುವಂತ ಒಂದು ಕಾರ್ಯ ಮಾಡ್ತಾ ಇದ್ದಾರೆ ಅಂದ್ರೆ ಇವರಿಗೆ ಸರ್ಕಾರದಿಂದ ಒಂದು ಸವಲತ್ತು ಸಿಗಬೇಕು. ಆ ನಿಟ್ಟಿನಲ್ಲಿ ವೈಯಕ್ತಿಕವಾಗಿ ಮತ್ತು ಸಂಘದ ಪರವಾಗಿ ನಾವು ಒಂದು ಹೋರಾಟ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಡ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.
ಅಧ್ಯಕ್ಷರಾದ.